ಜೈ ಭೀಮ್ ಸರ್. ಇವತ್ತು ದಿನ ಕರ್ನಾಟಕ ಭೀಮ್ ಸೇನೆ ಸಂಘಟನೆ ವತಿಯಿಂದ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೀವಿ. ಕಾರಣ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 250 ಅಡಿ ಪ್ರತಿಮೆಯನ್ನು ನಿರ್ಮಾಣ ಮಾಡಲಿಕ್ಕೆ ಕಳೆದ ವರ್ಷ ಜನವರಿ ತಿಂಗಳಿಂದ ನಾವು ಅಭಿಯಾನನ ಹಮ್ಮಿಕೊಂಡಿದ್ವಿ. 30 ಜಿಲ್ಲೆಗಳಲ್ಲೂ ಸಹ ಜಿಲ್ಲಾಧಿಕಾರಿಗಳ ಮೂಲಕ ನಾವುಗಳು ಒಂದು ಮನವಿ ಪತ್ರವನ್ನು ನಾವು ಕೇಂದ್ರ ಗೃಹ ಮುಖ್ಯಮಂತ್ರಿಯವರಿಗೆ ತಲುಪಿಸುವಂಥ ಕಾರ್ಯವನ್ನು ಕಳೆದ 24 ವರ್ಷದಿಂದ ಶುರು ಮಾಡಿದ್ವಿ. ಇವತ್ತೊಂದು ದಿನ ಈ ಒಂದು ಕಾರ್ಯಕ್ಕೆ ನಾವು ಅಭಿಯಾನವನ್ನು ಕೈಗೊಂಡ ಸಂದರ್ಭದಲ್ಲಿ ನಾವು ಈ ರಾಜ್ಯದ ಸಚಿವರನ್ನು ಸಹ ಭೇಟಿಯಾಗಿ ನಮ್ಮ ಮನವಿಯನ್ನು ನಾವು ಎಲ್ಲ ಸಚಿವರಿಗೂ ಸಹ ಕೊಟ್ಟಿದ್ದೀವಿ. ನಮ್ಮ ಮಹಾದೇವಪ್ಪ ಸರ್ನ ಭೇಟಿಯಾದಾಗ ಸಹ ಅವರೂ ಸಹ ನಮಗೆ ಒಂದು ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸಂಘಟನೆ ಮಾಡ್ತಿರೋದು ಒಳ್ಳೆ ಕಾರ್ಯ ಇದೆ, ಇದನ್ನು ನಾವು ಮಾಡಬೇಕು ಅಂತ ಹೇಳಿ ಹಮ್ಮಿಕೊಂಡಿದ್ದಾರೆ. ಸೊ ಅವ್ರಿಗೂ ಸಹ ನಾವು ವಿಚಾರನ ತಿಳಿಸಿದ್ದೀವಿ. ಹಾಗೆ ರಾಜ್ಯ ನಮ್ಮ ಸತೀಶ್ ಜಾರಕಿಹೊಳಿ ಸರ್ ಅವರು ಲೋಕೋಪಯೋಗಿ ಸಚಿವರು, ಅವ್ರನ್ನೂ ಸಹ ನಾವು ಭೇಟಿಯಾಗಿದ್ವಿ. ಅವರು ಭೇಟಿಯಾದಾಗ ಸಹ ಅವರು ಸಹ ನಮಗೆ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಸಂಘಟನೆ ಮಾಡ್ತಾರೆ, ಒಳ್ಳೆಯ ಕೆಲಸ ಇದೆ, ನಾವು ಕೈ ಜೋಡಿಸ್ತೀವಿ, ಇದು ಆಗಬೇಕಿತ್ತು. ಯಾಕೆಂದರೆ ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿ ತೆಲಂಗಾಣ ರಾಜ್ಯದಲ್ಲಿ 204 ಅಡಿ ಪ್ರತಿಮೆಯನ್ನು ನಮ್ಮ ತೆಲಂಗಾಣ ರಾಜ್ಯದಲ್ಲಿ ಇದೆ. ಹಾಗೆ ಆಂಧ್ರ ಪ್ರದೇಶದಲ್ಲೂ ಸಹ 240 ಅಡಿಗಳ ಒಂದು ಪ್ರತಿಮೆ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 250 ಅಡಿ ಪ್ರತಿಮೆಯನ್ನು ನೀವು ಮಾಡಿಕೊಡ್ಬೇಕು, ಬಾಬಾ ಸಾಹೇಬ್ ಪ್ರತಿಮೆ ನಿರ್ಮಾಣ ಆಗಲೇಬೇಕು ಅಂತ ನಾವು ಒಕ್ಕೊರಲಿಂದ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾರಣ ಇಷ್ಟೇ, ಇವತ್ತಿನ ರಾಜ್ಯ ಸರ್ಕಾರ ಅಧಿಕಾರ ನಡೆಸ್ತಾ ಇರೋದು ಮುಖ್ಯ ಕಾರಣವಾಗಿ ನಮ್ಮ ಹಿಂದುಳಿದ ವರ್ಗ ಸಮುದಾಯ, ನಮ್ಮ ದಲಿತ ಸಂಘಟನೆ, ನಮ್ಮ ದಲಿತರು ಎಲ್ಲ ಸಮುದಾಯಗಳು ಸೇರಿ ಇವತ್ತು ರಾಜ್ಯ ಸರ್ಕಾರ ಒಂದು ಅಧಿಕಾರಕ್ಕೆ ಬರುವಂಥ ಒಂದು ಕೆಲಸನ ಆಗಿದೆ. ಸೊ ಒಂದು ಅವರ ಒಂದು ಸಮುದಾಯಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ನೀವು ಅಂತ ನಾವು ಎಲ್ಲ ಸಚಿವರನ್ನು ನಾವು ಭೇಟಿಯಾಗಿದ್ದೀವಿ.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರನ್ನು ಭೇಟಿಯಾಗಿದ್ವಿ, ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನು ಭೇಟಿಯಾಗಿದ್ವಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ಗೂ ಭೇಟಿಯಾಗಿದ್ವಿ. ಹಾಗೆ ನಮ್ಮ ಮಾನ್ಯ ಮಾಜಿ ಬಾಬಾ ಸಾಹೇಬ್ರು ಹೇಳಿದ್ರು, ನಾನು ಪ್ರತಿಮೆಯಲ್ಲಿ ಇಲ್ಲ ಅನ್ನೋ ಒಂದು ನೇರವಾದಂಥ ಮಾತನ್ನ ಹೇಳಿದ್ರು ಸಹ, ನಾನು ಅದನ್ನು ಒಪ್ತೇನೆ. ಆದರೆ ಇವತ್ತಿನ ದಿನ, ಇವತ್ತಿನ ಕಾಲಘಟ್ಟದಲ್ಲೆಲ್ಲ ದೇವರು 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 ಎಲ್ಲಿರ್ತಾನೆ, ದೇವರು ಇರೋದು ವಿಗ್ರಹಗಳಲ್ಲಿ ಅನ್ನೋದು ಒಂದನ್ನ ಪ್ರತಿಷ್ಠೆಯಾಗಿ ತಗೊಂಡ್ಬಿಟ್ಟಿದ್ದಾರೆ. ನಮ್ಗೆ ದೇವರು ಯಾರು? ನಮ್ಮ ದೇವರು ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರನ್ನೂ ಸಹ ನಾವು ಪ್ರತಿಮೆಯಲ್ಲಿ ನೋಡಬೇಕು. ಯಾರಿಗೂ ನಾವು ಏನು ಪಕ್ಕದ ರಾಜ್ಯದಲ್ಲಿ ಆಗಿದೆ ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಇಲ್ಲ. ನಮ್ಮ ರಾಜ್ಯದಲ್ಲೂ ಪ್ರತಿ ರಾಜ್ಯಗಳಲ್ಲೂ ಈ ಒಂದು ಕಾರ್ಯ ಆಗ್ಬೇಕು. ಬಾಬಾ ಸಾಹೇಬ್ರನ್ನ ಯಾಕೆ ಮರೆಮಾಚ್ತಾ ಇದ್ದಾರೆ ಇವತ್ತಿನ ಕಾಲಘಟ್ಟದಲ್ಲಿ? ಸೊ ಅದಾಗಬಾರ್ದು. ಇವತ್ತಿನ ದಿನ ಅವರು ಪ್ರತಿಮೆಗಳಿಗೆ ಏನು ವ್ಯಾಲ್ಯೂ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಆ ಇಂಟೆನ್ಷನ್ ಅಲ್ಲಿ ನಾವು ಈ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಓಕೆ, ಲಾಲ್ಬಾಗಲ್ಲಿ ಯಾವ ಭಾಗದಲ್ಲಿ ಮಾಡಬೇಕು ಸರ್? ನಾರ್ತ್,
ಲಾಲ್ಬಾಗ್ದಲ್ಲಿ ನಮಗೆ ಯಾವ ಭಾಗ ಅಂತ ಏನಿಲ್ಲ, ಲಾಲ್ಬಾಗ್ನಲ್ಲಿ ಆಗ್ಬೇಕು ಅನ್ನೋ ನಮ್ಮ ಒತ್ತಾಯ ಇದೆ. ಅವರು ಸಹ ನಮ್ಮ ಪ್ರಿಯಾಂಕಾ ಸಾಹೇಬರು ಸಹ, ಖರ್ಗೆ ಸಾಹೇಬರು ಸಹ, ಅವರು ಸಹ ಆ ಜಾಗ ಸೂಕ್ತವಾಗಿದೆ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಸೊ ನಾವು ಸಹ ಅದು ಎಲ್ಲಿ ಮಾಡಿದ್ರೆ ಸರಿ, ಲಾಲ್ಬಾಗ್ನಲ್ಲಿ ಒಂದು ಆಗ್ಲಿ ಅನ್ನೋ ಇಂಟೆನ್ಷನ್ ಇದೆ.
ಓಕೆ.
ಸಚಿವರನ್ನ ನಾವು 7-8 ಸಚಿವರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆಯನ್ನ ತೆಗೆದುಕೊಂಡಿದ್ದ ಒಂದು ಏನು ಈ ಹೋರಾಟ ಅಭಿಯಾನ, ಇದಕ್ಕೆ ಅವರು ಒಂದು ಒಳ್ಳೆ ರೀತಿಯಲ್ಲಿ ಸಹ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಬಜೆಟ್ನಲ್ಲಿ ನಿಮಗೆ ನಾವು ಒಂದು ಜಾಗವನ್ನು ಗುರುತಿಸಬೇಕು ಅಂತ ಹೇಳಿ ಅದನ್ನು ನಾವು ಮನವಿ ಮಾಡ್ಕೊಂಡಿದ್ವಿ. ಆ ಜಾಗನೂ ಸಹ ಲಾಲ್ಬಾಗ್ ಕೇಂದ್ರ ಭಾಗದಲ್ಲಿ, ಬೆಂಗಳೂರು ಕೇಂದ್ರ ಭಾಗದಲ್ಲಿರುವಂಥ ಲಾಲ್ಬಾಗ್ನಲ್ಲಿ ಬಾಬಾ ಸಾಹೇಬರ 250 ಅಡಿ ಪುತ್ಥಳಿನ ನೀವು ಅನಾವರಣ ಮಾಡಿಕೊಡ್ಬೇಕು, ನಮ್ಮ ಸಮುದಾಯಕ್ಕೊಂದು ಏನಾದರೂ ಕೊಡುಗೆ ನೀವು ಕೊಡೋದಿದ್ರೆ ಅದನ್ನು ಮಾಡಿ ಅಂತ ಹೇಳಿ ನಾವು ಒಂದು ಒತ್ತಾಯವನ್ನು ಮಾಡಿದೆವು. ಆ ಸಂದರ್ಭದಲ್ಲಿ ಎಲ್ಲ ಸಚಿವರು ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡಿದ್ದಾರೆ. ಆ ಒಂದು ಉದ್ದೇಶಕ್ಕೆ ಇವತ್ತಿನ ದಿನ ಇಡೀ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲೂ ಸಹ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸುವ ಮುಖಾಂತರ ನಿಮ್ಮ ಸಹಕಾರವನ್ನು ನಾವು ಕೇಳಲಿಕ್ಕೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಮಾಧ್ಯಮ ಹಾಗೂ ಈ ಪತ್ರಿಕಾ ಮಾಧ್ಯಮದ ಜೊತೆಗೆ ನೀವು ನಮಗೆ ಕೈ ಜೋಡಿಸ್ಬೇಕು. ನಮ್ಮ ಮನವಿಯನ್ನು ಅವರು ರಾಜ್ಯ ಸರ್ಕಾರದವರು ಪುರಸ್ಕರಿಸುವ ಮೂಲಕ ನಮ್ಮ ಒಂದು ಈ ಏನು ಬೇಡಿಕೆ ಇದೆ, 250 ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಒಂದು ಬೇಡಿಕೆ ಏನಿದೆ ಅದು ಬೆಂಗಳೂರು ಕೇಂದ್ರ ಭಾಗ ಲಾಲ್ಬಾಗ್ನಲ್ಲಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ, ಅಭಿಯಾನ ಮಾಡಿದ್ವಿ. ಈಗ ನಿಮ್ಮ ಮೂಲಕ ಸಹ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you. Voice loud ಬರಲಿ.
ಈಗ ನಮ್ಮ ಕರ್ನಾಟಕ ಭೀಮಸೇನೆಯ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಸುರೇಶ್ ಗೋಯಪ್ಪ ಅವರು ಏನು ಹೇಳಿದ್ದಾರೆ, ಈಗ ನಮ್ಮ ಕರ್ನಾಟಕ ಲಾಲ್ಬಾಗ್ ಈಗ ಆಂಧ್ರ ಪ್ರದೇಶದಲ್ಲಾಗಿರ್ಬೋದು, ತೆಲಂಗಾಣದಲ್ಲಾಗಿರ್ಬೋದು, 205 ಅಡಿ ಮತ್ತು 206 ಅಡಿ ಪ್ರತಿಮೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಏನು ಅನಾವರಣ ಮಾಡಿದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲೂ ಕೂಡ 250 ಅಡಿ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಾವು ಲಾಲ್ಬಾಗಲ್ಲಿ ನಿರ್ಮಾಣ ಮಾಡಬೇಕು ಅಂತ ನಾವು ಪ್ರತಿ 30 ಜಿಲ್ಲೆಯಲ್ಲೂ ಕೂಡ ನಾವೀಗ
ಏಕಕಾಲಕ್ಕೆ
ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ.
ಗೋಷ್ಠಿ ಮಾಡ್ತೀವಿ.
ಈ ವಿಚಾರವಾಗಿ ನೀವು ನಿಮ್ಮ ಮಾಧ್ಯಮದವರು ನಮಗೆಲ್ಲ ಸಪೋರ್ಟ್ ಮಾಡಬೇಕಂತ ಕೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಸರಿ, ಲಾಲ್ಬಾಗಲ್ಲೇ ಆಗಬೇಕು ಅಂತ ಏನಕ್ಕೆ ಸರ್?
ಸರ್, ಲಾಲ್ಬಾಗಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟಾಗ ಎರಡು ಜಾಗಕ್ಕೆ ಅವರು ಭೇಟಿ ಕೊಡ್ತಾರೆ. ಒಂದು ಕೋಲಾರ ಚಿನ್ನದ ಗಣಿಗೆ ಏನು ನಡೆಯುತ್ತೆ ಅಲ್ಲಿಗೆ ಒಂದು ಭೇಟಿ ಕೊಟ್ಟಿರ್ತಾರೆ. ಹಾಗೆ ಲಾಲ್ಬಾಗ್ ಕಬ್ಬನ್ ಪಾರ್ಕ್ಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿದ್ದ ನಿದರ್ಶನಗಳಿದೆ. ಹಾಗಾಗಿ ನಾವು ಲಾಲ್ಬಾಗ್ನಲ್ಲಿ ಆದರೆ ಉತ್ತಮ ಇರ್ತದೆ ಅನ್ನೋ ಒಂದು, ಯಾಕೆಂದ್ರೆ ಲಾಸ್ಟು ಇವತ್ತು ಹೋದ ವರ್ಷ ಏನು ಪುಷ್ಪ ಒಂದು ಇದು ಮಾಡಿದ್ರು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲೇ ಮಾಡಿದ್ದು ನಮಗೆಲ್ಲ ಖುಷಿ ಇದೆ. ಸೊ ಹಂಗಾಗಿ ಲಾಲ್ಬಾಗ್ನಲ್ಲಿ ಆದರೆ ನಮಗೂ ಸಹ ಸಂತೋಷ ಇರುತ್ತೆ, ಕೇಂದ್ರ ಭಾಗದಲ್ಲಿ ಇರುತ್ತೆ ಅನ್ನೋ ಒಂದು ಕಾಳಜಿ ಸರ್.
ಓಕೆ.